ಶ್ರೀರಾಮ ನಿನ್ನ ಪಾದಕ್ಕೆ ನಮಿಸುವೆನೋ ಶ್ರೀರಾಮ ನಿನ್ನ ಪಾದಕ್ಕೆ ನಮಿಸುವೆನೋ ಅನುದಿನವೂ ನಿನ್ನ ನಾಮವ ಸ್ಮರಿಸುವೆನು ಅನುದಿನವೂ ನಿನ್ನ ನಾಮವ ಸ್ಮರಿಸುವೆನು ಕರುಣಾಕರನೆ ನಿನ್ನ ನಾಮದ ಸ್ಮರಣೆ ಕರುಣಾಕರನೆ ನಿನ್ನ ನಾಮದ ಸ್ಮರಣೆ ನಿತ್ಯಗೈಯುವೆನು ಹನುಮಂತನ ಒಡೆಯನೇ ನಿತ್ಯಗೈಯುವೆನು ಹನುಮಂತನ ಒಡೆಯನೇ ಶ್ರೀರಾಮ ನಿನ್ನ ಪಾದಕ್ಕೆ ನಮಿಸುವೆನೋ ಶ್ರೀರಾಮ ನಿನ್ನ ಪಾದಕ್ಕೆ ನಮಿಸುವೆನೋ ನಿರ್ಮಲ ಮನಸ್ಸಿನ ಸೀತೆಯು ಎಡಕೆ ಸೋದರ ಪ್ರೇಮದ ಲಕ್ಷ್ಮಣ ಬಲಕೆ ನಿರ್ಮಲ ಮನಸ್ಸಿನ ಸೀತೆಯು ಎಡಕೆ ಸೋದರ ಪ್ರೇಮದ ಲಕ್ಷ್ಮಣ ಬಲಕೆ ಕೆಳಗೆ ಕುಳಿತಿಹ ಬಂಟ ಹನುಮನು ನಡುವೆ ನಿಂತಿಹನೆ ಪುರುಷೋತ್ತಮನೇ ಕೆಳಗೆ ಕುಳಿತಿಹ ಬಂಟ ಹನುಮನು ನಡುವೆ ನಿಂತಿಹನೆ ಪುರುಷೋತ್ತಮನೇ ಶ್ರೀರಾಮ ನಿನ್ನ ಪಾದಕ್ಕೆ ನಮಿಸುವೆನೋ ಶ್ರೀರಾಮ ನಿನ್ನ ಪಾದಕ್ಕೆ ನಮಿಸುವೆನೋ. ತಂದೆಯ ಮಾತಿಗೆ ಕಾಡಿಗೆ ನಡೆದೆ ಕಲ್ಲಾಗಿ ಅಹಲ್ಯೆಯ ಹರಸಿದೆ ತಂದೆಯ ಮಾತಿಗೆ ಕಾಡಿಗೆ ನಡೆದೆ ಕಲ್ಲಾಗಿ ಅಹಲ್ಯೆಯ ಹರಸಿದೆ ಪಕ್ಷಿ ಜಟಾಯುಗೆ ಮುಕ್ತಿಯ ನೀಡಿದೆ ಪಕ್ಷಿ ಜಟಾಯುಗೆ ಮುಕ್ತಿಯ ನೀಡಿದೆ ಹನುಮನ ಸ್ನೇಹದಿ ಸುಗ್ರೀವನ ಪಡೆದೆ ಹನುಮನ ಸ್ನೇಹದಿ ಸುಗ್ರೀವನ ಪಡೆದೆ ಶ್ರೀರಾಮ ನಿನ್ನ ಪಾದಕ್ಕೆ ನಮಿಸುವೆನೋ ಶ್ರೀರಾಮ ನಿನ್ನ ಪಾದಕ್ಕೆ ನಮಿಸುವೆನು. ಸೀತೆಯ ಸಲುವಾಗಿ ಶರಧಿಯ ಕಟ್ಟಿದೆ, ಸೀತೆಯ ಕಂಡೆ ರಾವಣನ ಕೊಂದೆ. ಸೀತೆಯ ಸಲುವಾಗಿ ಶರಧಿಯ ಕಟ್ಟಿದೆ, ಸೀತೆಯ ಕಂಡೆ ರಾವಣನ ಕೊಂದೆ. ವಿಭೀಷಣಗೆ ಪಟ್ಟವ ಕಟ್ಟಿದೆ, ವಿಭೀಷಣಗೆ ಪಟ್ಟವ ಕಟ್ಟಿದೆ. ಸೀತೆಯ ಜೊತೆ ಅಯೋಧ್ಯೆಗೆ ಮರಳಿದೆ, ಸೀತೆಯ ಜೊತೆ ಅಯೋಧ್ಯೆಗೆ ಮರಳಿದೆ. ಶ್ರೀರಾಮ ನಿನ್ನ ಪಾದಕ್ಕೆ ನಮಿಸುವೆನು, ಅನುದಿನವೂ ನಿನ್ನ ನಾಮವ ಸ್ಮರಿಸುವೆನು. ಕರುಣಾಕರನೇ ನಿನ್ನ ನಾಮದ ಸ್ಮರಣೆ ನಿತ್ಯವು ಗೈಯುವೆನು ಹನುಮಂತನ ಒಡೆಯನೇ, ನಿತ್ಯವು ಗೈಯುವೆನು ಹನುಮಂತನ ಒಡೆಯನೇ. ಶ್ರೀರಾಮ ನಿನ್ನ ಪಾದಕ್ಕೆ ನಮಿಸುವೆನು, ಶ್ರೀರಾಮ ನಿನ್ನ ಪಾದಕ್ಕೆ ನಮಿಸುವೆನು.